ಸಿದ್ಧಾರ್ಥ್ ಚಿಕ್ಕಪ್ಪ ಧನಂಜಯ್ ಸೋಫಾ ಮೇಲೆ ಕಾಲ್ ಮೇಲ್ ಕಾಲ್ ಹಾಕೊಂಡು ಸೊಕ್ಕಿಂದ ಕುತ್ಕೊಂಡಿದ್ದ. ಅವನ್ ಮುಂದೆ ರೋಹನ್ ತುಂಬಾ ಸೀರಿಯಸ್ ಆಗಿ ಹೋಮ್ವರ್ಕ್ ಮಾಡ್ತಾ ಕೂತಿದ್ದ. ಧನಂಜಯ್ ರೋಹನ್ನ ಅಸಡ್ಡೆಯಿಂದ ನೋಡ್ತಾ ಪೇಷನ್ಸ್ ಇಲ್ದೆ ಆಗಾಗ ಫೋನ್ ನೋಡ್ತಿದ್ದ. ಥೂ, ಈ ಮೆಂಟಲ್ ಡಿಸಾರ್ಡರ್ ಆಗಿರೋ ಮಗುನ ಇವ್ನ್ ಯಾಕ್ ಸಾಕೋಬೇಕು? ಇವನಿಂದಾಗಿ ನಮ್ಮಮ್ಮ ಸಾಯೋ ಸ್ಥಿತಿಲಿದ್ದಾರೆ ಅಂತ ಅವನ್ ಮನ್ಸಲ್ಲೇ ರೋಹನ್ನ ಬೈಕೋತಿದ್ದ. ಅಷ್ಟ್ರಲ್ಲಿ ಡೋರ್ ಓಪನ್ ಆದ ಸೌಂಡ್ ಕೇಳಿಸ್ತು. ಸಿದ್ಧಾರ್ಥ್ ಭರದ್ವಾಜ್ ಒಳಗಡೆ ಬಂದ. ಅವನ್ ಹಾಕೊಂಡಿದ್ದ ಪರ್ಫ್ಯೂಮ್ ಆ ಫ್ಲೋರ್ನೆಲ್ಲ ಘಮ್ ಅಂತ ತುಂಬ್ಕೊಂಡ್ತು. ಧನಂಜಯ್ ಕೂತ್ ಜಾಗದಿಂದ ಎದ್ನಿಂತು, ಹಾಯ್ ಸಿದ್ಧಾರ್ಥ್ ಅಂತ ಅಂದ. ಸಿದ್ಧಾರ್ಥ್ ಅಪಿಯರೆನ್ಸ್ ಇದ್ದಿದ್ದೇ ಹಾಗೆ. ಎಂಥ ಸ್ಟ್ರಾಂಗ್ ಪರ್ಸನಾಲಿಟಿ ಆದ್ರೂ ಅವ್ನ್ ಬಂದ ತಕ್ಷಣ ಅವ್ರ ಮನ್ಸಲ್ಲಿ ಗೌರವ ತಾನಾಗೆ ಹುಟ್ಕೋತಿತ್ತು. ನೀವೇನ್ ಮಾಡ್ತಿದ್ದೀರಾ ಇಲ್ಲಿ ಅಂತ ಅವನ್ ಮುಖ ಗಂಟಿಕ್ಕಿ ಕೇಳ್ದ. ಇವತ್ತವ್ನ್ ಸುತ್ತಮುತ್ತ ಬಾಡಿಗಾರ್ಡ್ಸ್ ಯಾರೂ ಇರ್ಲಿಲ್ಲ. ಅಜ್ಜಿ ಆಪರೇಷನ್ಗೆ ರೆಡಿ ಮಾಡಿದೀಯಂತೆ ಅಜ್ಜ ಅಂದ್ರು. ಅವರೇ ನನ್ನ ಕಳ್ಸಿದ್ದು. ನಾನ್ ನಿನ್ನ ಕರ್ಕೊಂಡ್ ಹೋಗಕ್ ಬಂದೆ. ಜೊತೆಗೆ ನಿನ್ನಿಂದ ಇನ್ನೊಂದ್ ಇಂಪಾರ್ಟೆಂಟ್ ಕೆಲ್ಸ ಆಗ್ಬೇಕಿತ್ತು ಅಂತ ಅವನ್ ಚಿಕ್ಕಪ್ಪ ಧನಂಜಯ್ ಹೇಳ್ದ. ಸೋಫಾ ಮೇಲೆ ರಿಲ್ಯಾಕ್ಸ್ ಆಗ್ ಕೂತು, ಏನದು ಅಂತ ಕೇಳ್ದ ಸಿದ್ಧಾರ್ಥ್. ಮಂಗ್ಳೂರಲ್ಲಿ ಫೇಮಸ್ ಮಾರ್ಷಲ್ ಆರ್ಟ್ಸ್ ಸ್ಕೂಲ್ ಇದ್ಯಲ್ಲ, ನೀನ್ ಕಲ್ತಿರೋದಲ್ಲಪ್ಪ, ಓಲ್ಡ್ ಮೆನ್ ಇದಾರಲ್ಲ ಆ ಸ್ಕೂಲ್. ಅಲ್ಲಿ ನನ್ ಮಗ್ನ ಸೇರ್ಸ್ಬೇಕು ಅಂದ್ಕೊಂಡಿದೀನಿ. ಬಟ್ ಅವ್ರು ಇಷ್ಟ್ ಈಸಿಯಾಗಿ ಸೇರ್ಸ್ಕೊಳಲ್ಲ. ನಿಂಗೊತ್ತಲ್ಲ, ಅಲ್ಲಿ ವಿಷ್ಣು ಮಾಸ್ಟರ್ ತುಂಬಾ ಸ್ಟ್ರಾಂಗ್. ಅವ್ರಿಗ್ ವಯಸ್ಸಾದ್ರೂ ಇನ್ನೂ ಎನರ್ಜೆಟಿಕ್ ಆಗಿದ್ದಾರೆ. ಅವ್ರ ಸ್ಕೂಲಲ್ಲಿ ಹೇಗಾದ್ರೂ ನನ್ ಮಗ ಚಿನ್ನುನ ಸೇರಿಸ್ಬೇಕು, ಅದಕ್ಕೆ ನಿನ್ ಹೆಲ್ಪ್ ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋ ಹಾಗೆ ಹೇಳ್ದ ಧನಂಜಯ್. ಓ ಫೈನ್, ನಮ್ ರೋಹನ್ನ ಕೂಡ ಮಾರ್ಷಲ್ ಆರ್ಟ್ಸ್ಗೆ ಸೇರ್ಸ್ಬೇಕು ಅಂತಿದ್ದೆ. ಅವನ್ನೂ ಜೊತೆಲೇ ಕರ್ಕೊಂಡ್ ಹೋದ ಹಾಗಾಗತ್ತೆ. ಸ್ವಲ್ಪ ದಿನ ಅವನು ಅಲ್ಲೇ ಇದ್ರೆ ಸರಿ ಹೋಗ್ತಾನೆ ಅಂತ ಹೇಳ್ದ ಸಿದ್ಧಾರ್ಥ್. ವಾಟ್, ಅವನು ನನ್ ಮಗನ್ ಜೊತೆನಾ ಅಂತ ಅಸಡ್ಡೆಯಿಂದ ನೋಡ್ದ ಧನಂಜಯ್. ರೋಹನ್ ಬಾಡಿ ನೋಡಿ ಇವನ್ ತನ್ ಮಗನ್ ಅರ್ಧಕ್ಕೂ ಇಲ್ಲ, ಇವನೆಂತ ಫೈಟ್ ಮಾಡ್ತಾನೆ ಅಂತ ತಿರಸ್ಕಾರದಿಂದ ನೋಡ್ದ. ಸಿಹಿ ವರ್ತನೆನ ನೋಡಿ ಸಿದ್ಧಾರ್ಥ್ ರೋಹನ್ನೇ ಹೆಣ್ಮಕ್ಳ ಥರ ಬಿಹೇವ್ ಮಾಡ್ತಿದ್ದಾನೆ ಅಂತ ತಪ್ಪಾಗ್ ಭಾವಿಸಿದ್ದ. ಅದಕ್ಕೆ ಅವನು ಹೇಗಾದ್ರೂ ಮಾಡಿ ತನ್ ಮಗ ಗಟ್ಟಿ ಆಗ್ಬೇಕು ಅಂತ ಅಂದ್ಕೊಂಡು ಈ ತೀರ್ಮಾನಕ್ ಬಂದಿದ್ದ. ಅಲ್ ಕೂತಿದ್ದ ಧನಂಜಯ್ ಅವ್ನ್ ಕೆಂಗಣ್ಣಿನಿಂದ ರೋಹನ್ನ ನೋಡ್ತಿದ್ದ. ಅವನು ಯಾವ ರೀತಿಲೂ ಭರದ್ವಾಜ್ ಫ್ಯಾಮಿಲಿ.
ಬಂತೋ ಆ ಕಡೆ ತೂರ್ಕೊಂಡ್ ಹೋಗ್ತಿದೆ. ಎಲ್ಲದಕ್ಕೂ ಇವ್ರೇ ಕಾರಣ ಅಂತ ಯೋಚ್ನೆ ಮಾಡ್ತಿದ್ಲು. ಅದೂ ಅಲ್ದೆ ತನ್ನಮ್ಮ ವಸುಂಧರಾ ಕೂಡ ಚಿಕ್ಕ ವಯಸ್ಸಲ್ಲೇ ಅಕ್ಷತ್ ಜೊತೆನೇ ತನ್ ಮದ್ವೆ ಮಾಡಿಸ್ಬೇಕು ಅಂತ ನಿರ್ಧರಿಸೋಕೆ ಏನಾದ್ರೂ ರೀಸನ್ ಇರ್ಬಹುದಾ ಅಂತಾನೂ ಯೋಚ್ನೆ ಆಗ್ತಾ ಇತ್ತು. ಇವೆಲ್ಲಾ ಕನ್ಫ್ಯೂಷನ್ಸಿಂದ ಅವ್ಳ್ ತಲೆ ಕೆಟ್ಟ್ ಹೋಗ್ತಿತ್ತು. ಅಷ್ಟ್ರಲ್ಲಿ ಅವ್ಳ್ ಫೋನ್ ರಿಂಗ್ ಆಯ್ತು. ಫೋನಲ್ ಮಾತಾಡೋ ಮೂಡ್ ಖಂಡಿತ ಇರ್ಲಿಲ್ಲ. ಆದ್ರೂ ಲೇಜಿಯಾಗಿ ಫೋನ್ ಎತ್ಕೊಂಡು ಹಲೋ ಅಂತ ಅಂದ್ಲು. Aira, you feeling tired? ಪ್ರತಿದಿನ ನಿನ್ ಮಾರ್ಷಲ್ ಆರ್ಟ್ಸ್ನ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಎಷ್ಟ್ ಬಾರಿ ಹೇಳಿದೀನಿ. ಯಾವಾಗ್ಲೂ ಕತ್ತೆ ಥರ ನಿದ್ದೆ ಮಾಡೋದ್ನ ಬಿಡು. ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡು. ಮೂರ್ ಹೊತ್ತು ಪ್ರಾಣಿಗಳ್ ಥರ ನಿದ್ದೆ ಮಾಡ್ತೀಯಲ್ಲ, ಯೂಸ್ಲೆಸ್ ಫೆಲೋ ಅಂತ ದೊಡ್ಡದಾಗಿ ಆ ಕಡೆಯಿಂದ ಮಾತಾಡಿದ ಧ್ವನಿ ಕೇಳಿಸ್ತು. ಆ ಕಂಚಿನ ಕಂಠ ಬೇರೆ ಯಾರ್ದೂ ಅಲ್ಲ, ಮಾಸ್ಟರ್ ವಿಷ್ಣು ಅಂತ. ಹೋಗಿ ಹೋಗಿ ನಿನ್ನ ನಾನು ಶಿಷ್ಯ ಅಂತ ತಗೊಂಡ್ನಲ್ಲ, ನಾನ್ ಹೇಗ್ ನನ್ ತಗೊಂಡು 4 ಸಲ ಸಿಪ್ ಮಾಡಿದ್ಲು. ಅವಳಿಗೆ ಸ್ನಾನ ಮಾಡಿ ಮಲ್ಕೋಬೇಕು ಅಂತ ಅನಿಸ್ತು. ಸಿಹಿ ರೂಮ್ ಡೋರ್ ಹಾಕೊಂಡಿದ್ಲು. ಗೇಮ್ ಸೌಂಡ್ ಸ್ವಲ್ಪ ಜೋರಾಗಿ ಕೇಳಿಸ್ತಿತ್ತು. ಈ ಹುಡ್ಗಿ ಬೆಡ್ರೂಮ್ ಸೇರ್ಕೊಂಡ್ಬಿಟ್ಟಿದಾಳೆ, ಕಳ್ರು ಬಂದ್ರೂ ಗೊತ್ತಾಗಲ್ಲ ಇವಳಿಗೆ, ಅದೆಂಥ ಗೇಮ್ಸ್ ಹುಚ್ಚು ಅಂತ ಬೈಕೊಳ್ತಾ ಟವಲ್ ತಗೊಂಡು ಬಾತ್ರೂಮಿಗೆ ಹೋದ್ಲು aira. ಮಮ್ಮಿ ಸ್ನಾನಕ್ ಹೋದ್ರು, ಡ್ಯಾಡ್ ಏನ್ ಮಾಡ್ತಿದಾರೆ? ಅವ್ರಿಗೆ ಮಮ್ಮಿ ಬರೋಕ್ ಹೇಳಿದಾರೆ ಅಂತ ಮೆಸೇಜ್ ಕೊಡು ಬೇಗ. ಹಾ, ಆಲ್ರೆಡಿ ಅವ್ರಿಗೆ ಮೆಸೇಜ್ ಹೋಗಿದೆ, ಅವ್ರು ಹೊರಟಿದ್ದಾರೆ, ಇನ್ನೊಂದ್ 2 ಸೆಕೆಂಡ್ ಬಂದ್ಬಿಡ್ತಾರೆ ಅಂತ ರೋಹನ್ ರೀಟೈಪ್ ಮಾಡಿ ಸೆಂಡ್ ಬಟನ್ ಪ್ರೆಸ್ ಮಾಡ್ದ. ಸಿಹಿ ಕಾರಿಡಾರ್ ಮೂಲೆಯಲ್ಲಿದ್ದ ಪುಟ್ಟ ವಿಸಿಟರ್ ಸೋಫಾ ಹಿಂದೆ ಹೈಡ್ ಆದ್ಲು. ಅವಳು ಹೈಡ್ ಆಗ್ತಿದ್ದ ಹಾಗೆ ಅವಳ ಹ್ಯಾಂಡ್ಸಮ್ ಡ್ಯಾಡ್ ಫ್ಲಾಟಿಂದ ಆಚೆ ಬಂದ್ರು. ಅವ್ನ್ ಗಂಭೀರವಾಗಿ ಹೆಜ್ಜೆ ಆಗ್ತಾ aira ರೂಮ್ ಕಡೆ ಹೋದ. ಟಕ್ ಟಕ್ ಅಂತ 2 ಸತಿ ಡೋರ್ ನಾಕ್ ಮಾಡ್ದ. ಬಟ್ ಆ ಕಡೆಯಿಂದ ಯಾವ್ದೇ ರಿಯಾಕ್ಷನ್ ಬರ್ಲಿಲ್ಲ. ಅವನು ಡೋರ್ ಪುಷ್ ಮಾಡ್ಕೊಂಡು ಒಳಗಡೆ ಹೋದ. ಸಿದ್ಧಾರ್ಥ್ ಬೆನ್ಗೆ ತನ್ ಫ್ಲಾಟಿಂದ ನಿಧಾನಕ್ಕೆ ಡೋರ್ ಓಪನ್ ಮಾಡ್ಕೊಂಡು ರೋಹನ್ ಕೂಡ ಆಚೆ ಬಂದು ಸಿಹಿ ಜೊತೆ ಜಾಯ್ನ್ ಆದ. ಸಿದ್ಧಾರ್ಥ್ ಒಳಗಡೆ ಹೋಗ್ತಿದ್ದ ಹಾಗೆ ಪ್ರೀತಮ್ ಸ್ಪೀಡಲ್ಲಿ ಓಡ್ಬಂದು ಹೊರಗಡೆ ಕೀಯಿಂದ ಡೋರ್ನ ಲಾಕ್ ಮಾಡ್ದ. ಹೈಡ್ ಆಗಿದ್ದ ಸಿಹಿ ಮತ್ತೆ ರೋಹನ್ ಪ್ರೀತಮ್ ಹತ್ರ ಬಂದು, ಅಂಕಲ್ ಪ್ಲಾನ್ ಸಕ್ಸಸ್ ಆಯ್ತಲ್ವಾ, ಈಗ ಪಿಜ್ಜಾ ತಿನ್ನೋಣ್ವಾ ಅಂತ ಸಿಹಿ ಕೇಳಿದ್ಲು. ನೋ ನೋ, ಇನ್ನೂ ಸಕ್ಸಸ್ ಆಗಿಲ್ಲ, ನಾವಿಲ್ಲೇ ಇದ್ದು ಯಾರೂ ಅವ್ರನ್ನ ಡಿಸ್ಟರ್ಬ್ ಮಾಡ್ದಿರೋ ಹಾಗೆ ನೋಡ್ಕೋಬೇಕು. ಸಿಹಿ, ನನ್ ಟ್ಯಾಬ್ಲೆಟ್ ಏನ್ ಮಾಡ್ದೆ? ಅಮ್ಮ ತಗೊಂಡ್ರು ತಾನೆ ಅಂತ ಏನೋ ನೆನಪ್ ಮಾಡ್ಕೊಂಡ್ ಕೇಳ್ದ ಪ್ರೀತು. ಸಿಹಿ ಸ್ಮೈಲ್ ಮಾಡ್ತಾ, ಈ ಸಿಹಿ ಅಂದ್ರೆ ಸುಮ್ನೆನಾ? ನಾನ್ ಆಗ್ಲೇ ಮಮ್ಮಿ ಕುಡಿಯೋ ವಾಟರ್ ಗ್ಲಾಸ್ಗೆ ಹಾಕಿದ್ದೆ, ಅವ್ರು ಕುಡ್ದು ಇವಾಗ್ ಸ್ನಾನಕ್ ಹೋಗಿದ್ದಾರೆ ಅಂತ ಕಾಲರ್ ಎಳ್ಕೊಂಡು ಹೇಳಿದ್ಲು. ಪ್ರೀತಮ್ ರೋಹನ್ ಕಡೆ ನೋಡ್ದ. ಡ್ಯಾಡ್ ಕೂಡ ಟ್ಯಾಬ್ಲೆಟ್ ಹಾಕಿದ್ ಕಾಫಿ ಕುಡಿದ್ರು, ಅದೇನ್ ಮೆಡಿಸಿನ್ ಅಂಕಲ್, ಯಾಕ್ ನೀವು ಅದನ್ನ ಕೊಡೋಕ್ ಹೇಳಿದ್ರಿ ಅಂತ ರೋಹನ್ ಮುದ್ದಾಗಿ ಕೇಳ್ದ.
ಶ್ಶ್, ನೀವಿನ್ನೂ ಮಕ್ಳು, ಅದೆಲ್ಲ ನಿಮಗ್ ಅರ್ಥ ಆಗಲ್ಲ. ಬಟ್ ಆ ಟ್ಯಾಬ್ಲೆಟಿಂದ ನಿಮ್ಮಪ್ಪ ಅಮ್ಮ ಲವ್ವಲ್ ಬೀಳ್ತಾರೆ ನೋಡ್ತೀರಿ ಅಂತ ಓವರ್ ಕಾನ್ಫಿಡೆನ್ಸಿಂದ ಹೇಳ್ದ ಪ್ರೀತು. ಸಿಹಿ ತುಂಬಾ ಡೀಪಾಗಿ ಯೋಚನೆ ಮಾಡ್ತಾ, ಲವ್ ಮಾಡೋಕ್ಕೂ ಮಾತ್ರೆ ಸಿಗುತ್ತಾ ಅಂಕಲ್, ನಂಗಿದೆಲ್ಲ ಗೊತ್ತೇ ಇರ್ಲಿಲ್ಲ ಅಂತ ಅವಳಂದ್ಲು. ಪ್ರೀತಮ್ಗೆ ಮಕ್ಳ ಮುಂದೆ ಇದೆಲ್ಲ ಹೇಳ್ಬಾರ್ದಿತ್ತು ಅಂತ ಅನ್ಸಿದ್ರೂ ಅವನ್ ಬ್ರೇನ್ ಕೂಡ ಸಿಹಿಗಿಂತ ಜಾಸ್ತಿ ಓಡ್ತಿರ್ಲಿಲ್ಲ. ಪ್ರೀತಮ್ ತಂದಿದ್ ಮಾತ್ರೆಗಳಲ್ಲಿ ಡ್ರಗ್ಸ್ ಕಂಟೆಂಟ್ ಇತ್ತು. ಅದ್ರಲ್ಲೂ ಸಿದ್ಧಾರ್ಥ್ಗೆ ಅಂತ ಅವ್ನ್ ಸ್ಪೆಷಲ್ ನಶೆ ಇರೋ ಮಾತ್ರೆಗಳನ್ನ ಶಾರ್ಟ್ ಟೈಮಲ್ಲಿ ಕಲೆಕ್ಟ್ ಮಾಡಿದ್ದ. aira ಮತ್ತೆ ಸಿದ್ಧಾರ್ಥ್ ಇಬ್ರೂ ನಶೆಲಿ ಒಂದಾದ್ರೆ ಮುಂದೆ ಲೈಫ್ ಲಾಂಗ್ ಜೊತೆ ಇರಬಹುದು ಅನ್ನೋದು ಅವ್ನ್ ಪ್ಲಾನ್ ಆಗಿತ್ತು. ಬಟ್ ಸಿದ್ಧಾರ್ಥ್ ಸ್ವಲ್ಪ ಸ್ವಲ್ಪ ನಶೆಗೆಲ್ಲ ಬಗ್ಗೋನಲ್ಲ ಅಂತ ಜಾಸ್ತಿ ಡೋಸೇಜ್ ಇರೋ ಟ್ಯಾಬ್ಲೆಟ್ ಕೊಟ್ಟಿದ್ದ. ಇತ್ತ ಸಿದ್ಧಾರ್ಥ್ ರೂಮ್ ಒಳಗಡೆ ಕಾಲಿಟ್ಟ. ಅವನ್ ಬೆನ್ನಿಗೆ ಢಬ್ ಢಬ್ ಅಂತ ಡೋರ್ ಲಾಕ್ ಆಗ್ತಿರೋ ಸೌಂಡ್ ಕೇಳಿಸ್ತು. ಯಾರೋ ಅವನನ್ನ ಬೇಕಂತ ಈ ರೂಮಲ್ಲಿ ಲಾಕ್ ಮಾಡಿದಾರೆ ಅಂತ ಅವನಿಗೆ ರಿಯಲೈಸ್ ಆಯ್ತು. ಅವ್ನ್ ಲಿವಿಂಗ್ ರೂಮಲ್ಲಿ ಸೈಲೆಂಟ್ ಆಗಿ ಕೂತ್ಕೊಂಡ. ಬಾತ್ರೂಮಲ್ಲಿ ಶವರಿಂದ ನೀರ್ ಬೀಳ್ತಿರೋ ಶಬ್ದ ಅವನಿಗೆ ಕೇಳಿಸ್ತು. ಅವನ್ ತಲೆಯೆಲ್ಲ ಧಿಮ್ ಅಂತಿತ್ತು. ಅವನ್ ಬಾಡಿಲಿ ಯಾವ್ದೋ ಡ್ರಗ್ಸ್ ಸೇರಿದೆ ಅಂತ ಅವನಿಗೆ ಫೀಲ್ ಆಗ್ತಾ ಇತ್ತು. ಏನೂ ಆಗೋದಿಲ್ಲ, ನಾನ್ ತುಂಬಾ ಸ್ಟ್ರಾಂಗ್, ನನ್ ಯಾರ್ನೂ ಟಚ್ ಕೂಡ ಮಾಡೋದಿಲ್ಲ. ಈ aira ನಾನ್ ಅಂದ್ಕೊಂಡಷ್ಟು ಡೀಸೆಂಟ್ ಅಲ್ವೇನೋ, ಎಂಥ ಗೇಮ್ ಆಡ್ತಿದ್ದಾಳೆ. ಇರ್ಲಿ, ಇವಳ್ ಡ್ರಾಮಾನ ರೆಡ್ ಹ್ಯಾಂಡ್ ಆಗಿ ಹಿಡಿತೀನಿ, ಅದೇನ್ ಮಾಡ್ತಾಳೆ ನೋಡೇ ಬಿಡ್ತೀನಿ ಅಂತ ಕೋಪದಲ್ಲಿ ಭುಸ್ಕುಡ್ತಾ ಕುತ್ಕೊಂಡಿದ್ದ. ಪಾಪ, ಅವನ್ ಬಾಡಿಲಿ ಸೇರಿದ್ದು ಸ್ಪೆಷಲ್ ಡ್ರಗ್ ಅಂತ ಅವನಿಗೆ ಗೊತ್ತೇ ಇರ್ಲಿಲ್ಲ. ಕೂತ್ಕೊಳಕ್ಕಾಗ್ದೆ ನಿಂತ್ಕೊಳಕ್ಕಾಗ್ದೆ ಅವ್ನ್ ಚಡ್ಪಡಿಸೋ ಹಾಗೆ ಅದು ಆಟ ಆಡಿಸ್ತಿತ್ತು. aira ಸ್ನಾನ ಮುಗ್ಸಿದ್ಲು. ಅವಳಿಗೆ ಆಚೆ ಯಾರೋ ಸೌಂಡ್ ಮಾಡ್ತಿರೋದ್ ಕೇಳಿಸ್ತು. ಅವಳು ಸಿಹಿ ಇದ್ದಾಳೆ ಅಂತ ಅಂದ್ಕೊಂಡು ಬಾತ್ರೋಬ್ ಹಾಕೊಂಡು ಆಚೆ ಬಂದ್ಲು. ಹೇ ಸಿಹಿ, ಇವತ್ ನೀನ್ ಸ್ನಾನ ಮಾಡಿಲ್ವಾ? ನಿನ್ ಬಟ್ಟೆ ಯಾವ್ದು ವಾಶ್ ಮಾಡೋಕಿಟ್ಟಿಲ್ಲ? ತೀರಾ ಗಲೀಜ್ ಹುಡ್ಗಿ ಕಣೆ ನೀನು, ಇದೆಲ್ಲ ಸರಿ ಇರಲ್ಲ ನೋಡು. ಬಾ, ನಿಂಗೆ ನಾನೇ ನೀರ್ ಹಾಕೊಡ್ತೀನಿ ಅಂತ ಹೇಳ್ತಾ ಬರ್ತಾ ಇದ್ಲು aira. ಸಡನ್ನಾಗಿ ಐರಾನ ಈ ಅವತಾರದಲ್ಲಿ ನೋಡಿದ್ ಸಿದ್ಧಾರ್ಥ್ ಎಂಜ್ಲು ಗಂಟ್ಲಲ್ಲೇ ಸಿಕ್ಕೊಳ್ತು. ಅವ್ನ್ ಕೆಮ್ಮೋಕ್ ಶುರು ಮಾಡ್ದ. ಈ ವಾಯ್ಸ್ ಕೇಳಿ ಟೆನ್ಷನಲ್ಲಿ aira ಆ ಕಡೆ ನೋಡಿದ್ಲು. ಅಲ್ಲಿ ಇವಳನ್ನೇ ನೋಡ್ತಾ ಕೂತಿದ್ ಸಿದ್ಧಾರ್ಥ್ ಕಾಣಿಸ್ದ. ಅವಳು ಫುಲ್ ಶಾಕ್ ಆದ್ಲು. ಸಿದ್ಧಾರ್ಥ್ ಮನ್ಸಲ್ಲೇ ಯೋಚಿಸ್ತಿದ್ದ, ಇವಳು ಮೊದ್ಲು ನನ್ ಮಗನ್ನ ಬುಟ್ಟಿಗ್ ಹಾಕೊಂಡ್ಲು, ಅವನು ಅವಳನ್ನ ಮಮ್ಮಿ ಅಂತ ಕರಿಯೋ ಹಾಗ್ ಮಾಡಿದ್ಲು. ಇವತ್ತು ರೋಹನ್ ಹತ್ರ ನನ್ ರೂಮಿಗ್ ಕಳ್ಸು ಅಂತ ಹೇಳ್ ಕಳ್ಸಿದಾಳೆ. ಬಹುಶಃ ಡಿನ್ನರ್ ಟೈಮಲ್ಲಿ ಯಾರಿಗೋ ತಿಳ್ದಿರೋ ಹಾಗೆ ನನ್ ತಿಂಡಿಲಿ ಡ್ರಗ್ಸ್ ಬೆರ್ಸಿದಾಳೆ. ಈಗ ನೋಡಿದ್ರೆ ಸ್ನಾನ ಮಾಡ್ಕೊಂಡು ಇಷ್ಟೊಂದ್ ಸೆಕ್ಸಿ ಆಗಿರೋ ಬಾತ್ ರೋಬಲ್ಲಿ ನನ್ ಮುಂದೆ ಬಂದ್ ನಿಂತಿದ್ದಾಳೆ ಅಂತ ಅವನ್ ಅನ್ಕೋತಿದ್ದ. ಮತ್ತೆ ಅವಳ ಕಡೆ ನೋಡಿ ಏನೋ ಹೇಳ್ಬೇಕು ಅಂತ ಬಾಯ್ ತೆರ್ದ. ಅವನ್ ಬಾಯಿಂದ ಮಾತೇ ಹೊರಡ್ಲಿಲ್ಲ. ಅವಳು ಮೊದ್ಲೇ ಸುಂದರವಾಗಿದ್ಲು, ಈಗಂತೂ ಅವಳು ಯಾವ್ದೋ ಅಪ್ಸರೆ ಹಾಗ್ ಕಾಣಿಸ್ತಿದ್ಲು. ಅವನ್ ಕೂಡ್ಲೆ ತಲೆ ತಗ್ಸಿ ಅವಳ ಪಾದದ ಕಡೆ ನೋಡ್ದ.
ಬೆಣ್ಣೆ ಹಾಗೆ ಬೆಳ್ಳಗ್ ಹೊಳಿತಿದ್ದ ಅವಳ ಪಾದ ಮತ್ತೆ ಪುಟ್ಟ ಪುಟ್ಟ ಬೆರಳನ್ನ ನೋಡ್ದ. ಅದೆಷ್ಟು ಮುದ್ದಾಗಿತ್ತು ಅಂದ್ರೆ ಅವನಿಗದ್ನ ಟಚ್ ಮಾಡ್ಬೇಕು ಅನ್ನಿಸ್ತು. ಅವಳು ಹಾಕೊಂಡಿದ್ದ ಶಾರ್ಟ್ ಬಾತ್ರೋಬ್ನಲ್ಲಿ ಬೆಳ್ಳನೆ ಸ್ಮೂತ್ ಆದ ಮೊಣಕಾಲು ಕಾಣಿಸ್ತಿತ್ತು. ಅವನ್ ಬಾಡಿಲಿದ್ದ ಡ್ರಗ್ಸ್ ತುಂಬಾ ಎಫೆಕ್ಟಿವ್ ಆಗಿತ್ತು. ಅವನಿಗೆ ಕಂಟ್ರೋಲ್ ತಪ್ತಿರೋ ಅನುಭವ ಆಗಿ ಕಣ್ಮುಚ್ಕೊಂಡ. ಸೋಫಾ ಮೇಲೆ ಕುತ್ಕೊಂಡಿದ್ದ ಸಿದ್ಧಾರ್ಥ್ ರಿಯಾಕ್ಷನ್ ನೋಡಿ aira ಕಣ್ಣರಳಿಸಿದ್ಲು. ಅವನ್ ಕಣ್ಣಿನ ಹತ್ರ ಇದ್ದ ಮಚ್ಚೆ ಇನ್ನಷ್ಟು ಅಟ್ರಾಕ್ಟಿವ್ ಆಗಿ ಅವಳನ್ನ ಸೆಳೀತಾ ಇತ್ತು. ಅವನ್ ಕಷ್ಟಪಟ್ಟು ಕಣ್ಮುಚ್ಕೊಂಡಿದ್ರೂ ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದ್ದ. ಮಿಸ್ಟರ್ ಭರದ್ವಾಜ್, ನೀವ್ಯಾಕಿಲ್ ಬಂದಿದ್ದೀರಾ ಅಂತ ಅವಳು ಕೈನಲ್ಲಿದ್ದ ಟವಲ್ನ ಕತ್ತಿನ ಸುತ್ತ ಹಾಕೊಂಡು ಕೇಳಿದ್ಲು. ಅವಳ ಸ್ವೀಟ್ ವಾಯ್ಸ್ ಕೇಳಿ ಕಣ್ಬಿಟ್ಟ ಸಿದ್ಧಾರ್ಥ್ ಏನೂ ಮಾತಾಡದೆ ಅವಳ ಕಡೆ ಎದ್ ಬಂದ. ಮಿಸ್ aira, ಏನ್ ನಿಮ್ ಇಂಟೆನ್ಷನ್ ಅಂತ ಸಿದ್ಧಾರ್ಥ್ ಅವಳ ಹತ್ರ ಬಂದ. ಆಗ್ಲೇ ಅವನ್ ತಲೆ ಘಿರ್ರ್ ಅಂದಂಗಾಯ್ತು. ಅವನಿಗೆ ತನ್ ಎದುರು ನಿಂತಿರೋ aira ಅಪ್ಸರೆ ಥರ ಕಾಣೋಕ್ ಶುರು ಮಾಡಿದ್ಲು. ಅವನ್ ಮನ್ಸು ಅವಳಿಗೆ ಕಿಸ್ ಮಾಡು ಅಂತ ಫೋರ್ಸ್ ಮಾಡೋಕ್ ಶುರು ಮಾಡ್ತು. ಆದ್ರೆ ಅವನು ತನ್ನನ್ ತಾನೇ ಕಂಟ್ರೋಲ್ ಮಾಡ್ಕೊಳಕ್ ಟ್ರೈ ಮಾಡ್ದ. ಇತ್ತ ಆಯ್ರಾಗೂ ಕಂಟ್ರೋಲ್ ತಪ್ಪೋದಕ್ ಶುರುವಾಯ್ತು. ಸಿದ್ಧಾರ್ಥ್ ರೂಮಿಂದ ಆಚೆ ಹೋಗೋದಕ್ ಮುಂದಾದ. ಆಯ್ರಾಗೆ ಅವನಲ್ಲಿ ಯಾಕ್ ಬಂದಿದ್ದಾನೆ ಅನ್ನೋದೇ ಅರ್ಥ ಆಗ್ಲಿಲ್ಲ. ಡೋರ್ವರ್ಗೂ ಹೋದ ಸಿದ್ಧಾರ್ಥ್ ಸುಮ್ನೆ ನಿಂತ್ಬಿಟ್ಟ. ಯಾಕೆ ಅಂತ ಆಯ್ರಾಗ್ ಅರ್ಥ ಆಗೋಕ್ ಮುಂಚೆನೆ ಅವ್ನ್ ಹಿಂದೆ ತಿರುಗಿ ಗಟ್ಟಿಯಾಗಿ ಅವಳನ್ನ ತಪ್ಕೊಂಡು ಅವಳ ತುಟಿಗೆ ಮುತ್ತಿಟ್ಬಿಟ್ಟ. ಸಡನ್ನಾಗಿ ಇದೆಲ್ಲ ನಡ್ದೋಯ್ತು. ಆಯ್ರಾಗೆ ಅವ್ನ್ ಬಿಸಿ ಉಸ್ರು ಫೀಲ್ ಆಗ್ತಿದ್ ಹಾಗೆ ಅವಳ ಮುಖ ಮತ್ತಷ್ಟು ರೆಡ್ ಆಯ್ತು. Mister Siddharth, please! Aira ಅವನಿಂದ ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡಿದ್ಲು. ಅವಳಿಗಿಂತ ಅವನು ತುಂಬಾ ಸ್ಟ್ರಾಂಗ್ ಆಗಿದ್ದ. ಮಿಸ್ಟರ್ ಸಿದ್ಧಾರ್ಥ್, ಪ್ಲೀಸ್ ಅಂತ ಅವಳು ಹೇಳಕ್ ಮುಂದಾದ್ಲಾದ್ರೂ ಅವಳಿಗ್ ಧ್ವನಿನೇ ಬರ್ಲಿಲ್ಲ. aira ಸಿದ್ಧಾರ್ಥ್ ಕಣ್ಗಳ್ನೇ ದೃಷ್ಟಿಸ್ತಾ ಇದ್ಲು. ಅವಳ ಎದೆ ಜೋರಾಗಿ ಬೀಟ್ ಮಾಡ್ತಾ ಇತ್ತು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.